Hi all, welcome back to my new vlog. ಏನಿಲ್ಲ, ಒಂದು ಸಿಂಪಲ್ ಆಗಿ ನೈಟ್ ರುಟೀನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ, ರೊಟೀನ್ ಅಂತ ಅಲ್ಲ. ಹಾಗೆ ಇವತ್ತು ಯಾವುದೇ ವಿಡಿಯೋ ಕೂಡ ಹಾಕಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ವ್ಲಾಗ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗೆ ಮೊನ್ನೆ ಅಷ್ಟೇ ಒಂದು ವ್ಲಾಗ್ ಹಾಕಿದ್ದೆ ಮಾರಿ ಪೂಜೆದು, ಆಯಿತಾ. ಅದರಲ್ಲಿ ತುಂಬ ಅಂದರೆ ತುಂಬ ಸಲ ಸೋ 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 ಅಂತ ಹೇಳಿದ್ದೀನಿ. ಅದಕ್ಕೆ ಒಂದಿಬ್ಬರು ಕಮೆಂಟ್ ಹಾಕಿದ್ರು, ಇಂಗ್ಲೀಷಲ್ಲಿ ಮಾತಾಡ್ತೀರಾ, ಹಾಗೆ ಇನ್ನೊಬ್ಬರು ಸೋ ಅಂತ ಹೇಳ್ಬಿಟ್ಟು ಸ್ಮೈಲಿ ಫೇಸ್ ಹಾಕಿದ್ರು. ನನಗೆ ಗೊತ್ತಾಗಿಲ್ಲ ನಾನು ಎಷ್ಟು ಸಲ ಸೋ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಎಡಿಟ್ ಮಾಡೋ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಯಿತಾ ಗೈಸ್. ಒಂದು ಎಡಿಟ್ ಮಾಡಿದ ವಿಡಿಯೋನ ಇನ್ನೊಂದ್ಸಲ ಕೇಳೋದಕ್ಕೂ ಕೂಡ ಬಿಡೋದಿಲ್ಲ, ಅಷ್ಟು ಸೌಂಡ್ ಇರುತ್ತೆ, ಅಷ್ಟು ಏನು ಡಿಸ್ಟರ್ಬೆನ್ಸನ್ನು ತಡ್ಕೊಂಡು ಅವತ್ತು ವಿಡಿಯೋನ ಹಾಕಿದ್ದೆ. ಸೊ ಹಾಗಾಗಿ ಅದರಲ್ಲಿ ತುಂಬ ಅಂದರೆ ತುಂಬ ಸಲ ಸೋ ಅಂತ ರಿಪೀಟ್ ಆಗಿದೆ. ಕೆಲವೊಂದು ಸಲ ಅದು ಫ್ಲೋ ಅಲ್ಲೇನೆ ಬಂದುಬಿಡುತ್ತೆ. ಅವ್ರಿಗಂತೂ ಎಷ್ಟು ಸಲ ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತ ಹೇಳಿಬಿಟ್ಟು ವಾಯ್ಸ್ ಓವರನ್ನು ಕೊಡುವಂಥದ್ದು. ನಾನು ಯೂಶ್ವಲ್ ಆಗಿ ಅವ್ರು ಮಲಗಿದ ಮೇಲೇ ವಾಯ್ಸ್ ಓವರನ್ನು ಕೊಡ್ತೀನಿ. ಬಟ್ ಮೊನ್ನೆ ಏನೋ ಮಧ್ಯಾಹ್ನನೇನೋ ಕೊಟ್ಟಿದ್ದೆ. ಬಟ್ ತುಂಬ ಅಂದರೆ ತುಂಬ ಕಷ್ಟ ಕೊಡ್ತಾರೆ ಗೈಸ್ ವಾಯ್ಸ್ ಅಂತೂ. ಹಾಗೆ ಇಲ್ಲಿ ಎಲ್ಲ ಅಕ್ಕಪಕ್ಕ ಮನೆ ಆಗಿರೋದ್ರಿಂದ ಹೊರಗಡೆಯಿಂದ ಕೂಡ ಸೌಂಡ್ ಬರ್ತಾ ಇರುತ್ತೆ, ಅಂದರೆ ನಾಯಿ ಬೊಗಳೋದಾಗಿರ್ಬೋದು, ಹಾಗೆ ತುಂಬ ಸೌಂಡು ಡಿಸ್ಟರ್ಬೆನ್ಸ್. ಇನ್ನು ಈ ನಮ್ಮ ಮನೇಲಿ ಇಬ್ಬರು ಮಕ್ಕಳು ಹಾಗೆ ಅಮ್ಮ, ಮೂರು ಜನ ಅಷ್ಟೇ. ಇಪ್ಪತ್ನಾಲ್ಕು ಗಂಟೆ ಬಾಯಿ ಅಂತೂ ಸುಮ್ಮನೆ ಇರೋದಿಲ್ಲ ಆಯಿತಾ. ಸೊ ಹಾಗಾಗಿ ವಿಡಿಯೋಗೆ ವಾಯ್ಸ್ ಕೊಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ನನ್ನ ವಿಚಾರದಲ್ಲಿ. ಸೊ ಇವಾಗ ಚಿಕ್ಕವನು ಊಟ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಮಗ ಊಟ ಮಾಡ್ತಾ ಇದ್ದಾನೆ. ಮೊಟ್ಟೆ ಆಮ್ಲೆಟ್ ಅವನೇ ಊಟ ಮಾಡ್ತಾನಂತೆ, ಅವ್ನು ಕೇಳಿದ್ದೇ ಆಗಬೇಕು ಅಲ್ಲ. ಇವನು ಎಷ್ಟು ಪಾಪ ಇದ್ದಾನೋ ಅಷ್ಟೇ ಸಿಟ್ಟು ಕೂಡ ಆಯ್ತಾ ಇವನಿಗೆ. ಒಂದು ಗ್ಲಾಸಲ್ಲಿ ಅವನು ಹೇಳಿದಾಗೆ ಕೊಡದಿದ್ರೆ ಎಲ್ಲ ಕೂಡ ಅಂಗಳದಲ್ಲಿರುತ್ತೆ ಅಲ್ಲ. ಅಲ್ಲ, ನೀವು ಜೋರಾ? ಮಸ್ತೆ ನೋಡಿ ಬೆಲ್ಲ ತಿಂತಾ ಇದ್ದಾನೆ. ಎಂತ ಇದು? ನೀನು ಬೆಲ್ಲ ತಿನ್ನಕೂಡ್ದು ಅಂತ ಹೇಳಿದಲ್ಲ, ಬೆಲ್ಲ ತಿನ್ನೋದು ನೀನು? ಹಾ, ಇಲ್ಲಿ ನೋಡಿ ನೋಡಿ ಹಲ್ಲೇ ಬಂದಿಲ್ಲ ಒಂದು. ಹಲ್ಲು ತೋರ್ಸು, ಹಲ್ಲು ತೋರ್ಸು. ಹಲ್ಲು ಬರಲೇ ಇಲ್ಲ ನನಗೆ. ಅಂದರೆ ಮೊನ್ನೆ ಒಂದ್ಸಲ ಹಾಸ್ಪಿಟ್ಲಲ್ಲಿ ಕೇಳಿದ್ದೆ, ಹಲ್ಲೇನು ಬರಲಿಲ್ಲ ಅಂತ. ಸಿಕ್ಸ್ ಇಯರ್ಸ್ ಆದಮೇಲೆ ಬರುತ್ತೆ ಅಂತ ಹೇಳಿದ್ದಾರೆ. ಎಂತ ಒಂದು ವಿಡಿಯೋ ಮಾಡಬೇಕಂತ. ಎಂತ ಎಂತ ಊಟ ಮಾಡಿ. ನೀವು ಗುಡ್ಡು ಬಾಬೆನಾ? ಆ ನೀವು ಗುಡ್ಡು ಬಾಬೆನಾ? ಆ ರಜೋ ಗುಡ್ಡು ಬಾಬೆನಾ?
ಇವನಂತೂ ನಾನ್ ವೆಜ್ ಲವರ್ ಆಯ್ತಾ. ಇವನಿಗೆ ನಾನ್ ವೆಜ್ ಇಲ್ಲ ಅಂತ ಹೇಳಿದ್ರೆ ಊಟ ಸೇರೋದಿಲ್ಲ ಅಲ್ಲ. ಮೀನು ಬೇಕಾ? ಮೀನು ಬೇಕಾ? ಬೇಡ. ಕೋಳಿ ಬೇಕಾ? ಮತ್ತೆಂತ ಬೇಕು? ಎಂಥದು? ಎಂತ ಅದೆಂತ ಬಾಬೆ? ಎಂಥದು ಹೇಳೋಕು?
ಒತ್ತ ಒತ್ತ ಒತ್ತ
ಹಾ, ಎಂತ ಇಷ್ಟನಾ ಮೊಟ್ಟೆ? ಇದೆಂತ?
ಅದು ಕಲ್ಲಡಿ ಕೊಂಡೆ.
ಹ್ಮ್ ಗೊಂಡೆ.
ಹಾಂ.
ಹ್ಮ್ ನೀನು ಊಟ ಮಾಡಕ್ಕಲ್ಲ? ಅವನಿಗೆ ಅಲ್ಲಿ ಅವನು ಇವನು ಉಪದ್ರ ಮಾಡ್ದ ಆಯ್ತಾ. ಸೊ ಹೊರಗಡೆ ಬಂದು ಊಟ ಮಾಡ್ತಾ ಇದ್ದಾನೆ ನೋಡಿ ಗೈಸ್. ಸಂಜೆ ಸಗಣಿ ಎಲ್ಲ ಗುಡಿಸಿದ್ದು, ತುಂಬಾ ಅಂದ್ರೆ ತುಂಬಾ ಧೂಳು, ಇನ್ನ ಕೂಡ ಸ್ವಲ್ಪ ಒಣಗಲಿಲ್ಲ. ಚಪ್ರದಲ್ಲಿ ಬಸ್ಲೆ ಖಾಲಿ ಆಗಿದೆ ಆಯ್ತಾ. ಸೊ ಸ್ವಲ್ಪ ಇತ್ತು, ಇವಾಗ ಅದನ್ನು ಸ್ವಲ್ಪ ತೆಗೆದು ಒಗ್ಗರಣೆ ಕೂಡ ಹಾಕಿದ್ದು. ಹಾಗೆ ಸ್ವಲ್ಪ ಮೊಟ್ಟೆ ಆಮ್ಲೆಟ್ ಮಾಡಿದಷ್ಟೇ. ಸಗಣಿ ಎಲ್ಲ ಗುಡಿಸಿದ್ದು ಆಯ್ತಾ. ಸಂಜೆ ಹತ್ತರಿಂದ ಇಪ್ಪತ್ತು ಸಲ ಮನೆ ಒಳಗಡೆ ಬಂದು ಧೂಳೆಲ್ಲ ತಗೊಬರ್ತಾರೆ. ಸಗಣಿ ಎಲ್ಲಿ ಕೂಡ ಇಲ್ಲ ಆಯ್ತಾ. ಇಲ್ಲಿ ಹತ್ತಿರದಲ್ಲಿ ಒಂದು ಮನೆ ಇತ್ತು, ಅಲ್ಲಿ ಒಂದು ಎರಡು ದನ ಇತ್ತು. ಮುಂಚೆ ಎಲ್ಲ ಅವಾಗ ಅವಾಗ ಗುಡಿಸ್ತಾ ಇದ್ರಿ, ಬಟ್ ಇವಾಗ ಅಲ್ಲಿ ಕೂಡ ದನ ಇಲ್ಲ. ಸೊ ಹಾಗೆ ಸ್ವಲ್ಪ ದೂರ ಇದೆ ಅಲ್ಲಿ. ಇವತ್ತು ಬೆಳಿಗ್ಗೆನೆ ಸ್ವಲ್ಪ ಸಗಣಿನ ತಗೊಬಂದು ಇವಾಗ ಸಂಜೆ ಅಷ್ಟೊತ್ತಿಗೆ ಗುಡಿಸಿದೀವಿ. ಜಾಸ್ತಿ ಸಗಣಿ ಇರಲಿಲ್ಲ, ಸ್ವಲ್ಪ ಇತ್ತು. ಹಾಗೆ ಆ ಸೈಡೆಲ್ಲ ಬಂದಿಲ್ಲ ಆಯ್ತಾ, ಇಷ್ಟು ಬಂದಿದೆ ಅಷ್ಟೇ, ಆ ಸೈಡೆಲ್ಲ ಬಂದಿಲ್ಲ. ಹಾಗೆ ಇವಾಗಷ್ಟೇ ನಮ್ಮ ಊರಿನ ದೇವಸ್ಥಾನ ಅಂದರೆ ಸಿದ್ಧಿವಿನಾಯಕ ಭಜನಾ ಮಂದಿರ ಇದೆ ಆಯಿತಾ. ಮೊನ್ನೆ ಮಾರಿ ಪೂಜೆ ಆಯ್ತಲ್ವ, ಅದು ಇಲ್ಲಿ ಮಹಾಕಾಳಿ ಗುಡಿ. ಹಾಗೆ ನಮ್ಮನೆಯಿಂದ ಸ್ವಲ್ಪ ಮೇಲೆ ಸಿದ್ಧಿವಿನಾಯಕ ಭಜನಾ ಮಂದಿರ ಇದೆ. ಸೊ ಅಲ್ಲಿ ಫೆಬ್ರವರಿ ಎರಡು ತಾರೀಕಿಗೆ ಪ್ರತಿಷ್ಠಾ ವರ್ಧಂತ್ಯೋತ್ಸವ ಇದೆ ಆಯಿತಾ. ಸೊ ಅದರ ಒಂದು ಪತ್ರಿಕೆನ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಿರ್ಬೋದು ಈ ಥರ ಇದೆ. ಫೆಬ್ರವರಿ ಎರಡು ತಾರೀಕಿಗೆ ಮಧ್ಯಾಹ್ನ ಪೂಜೆ ಹಾಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ. ಇನ್ನು ರಾತ್ರಿ ಸ್ವಲ್ಪ ಸಂಜೆ ಅಷ್ಟೊತ್ತಿಗೆ ಭಜನೆ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ. ರಾತ್ರಿ ಒಂಬತ್ತು ಗಂಟೆಯಿಂದ ಸ್ಥಳೀಯ ನಮ್ಮ ಊರಿನಲ್ಲಿ ತುಂಬ ಜನ ಇದ್ದಾರಲ್ಲ ಅವರಿಂದ ಎಲ್ಲ ಡ್ಯಾನ್ಸ್ ಎಲ್ಲ ಇದೆ. ಹಾಗೆ ನಂತರ ಹತ್ತು ಗಂಟೆಯಿಂದ ಶಿವದೂತೆ ಗುಳಿಗೆ ಅಂತ ಹೇಳ್ಬಿಟ್ಟು ಒಂದು ನಾಟಕ ಕೂಡ ಇದೆ. ಸೊ ಅದೊಂದು ಒಳ್ಳೆ ನಾಟಕ ಅಂತ ಹೇಳ್ತಾರೆ. ನೀವೇನಾದರೂ ಹತ್ತಿರ ಇದ್ದರೆ ಬರ್ಲಿಕ್ಕಾದರೆ ಖಂಡಿತವಾಗ್ಲೂ ನಮ್ಮ ಒಂದು ದೇವಸ್ಥಾನಕ್ಕೆ ಪ್ರತಿಷ್ಠಾ ವರ್ಧಂತ್ಯೋತ್ಸವಕ್ಕೆ ಬರ್ಬೋದು ಆಯಿತಾ. ಸೊ ಹಾಗೆ ನಾವು ಕೂಡ ಡ್ಯಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ಯಾಟರ್ಡೇ ಒಂದು ದಿವಸ ಕಲಿಯೋದು ಆಯಿತಾ. ಟೆನ್ ಇಯರ್ಸ್ ಆಯಿತು ಡ್ಯಾನ್ಸ್ ಮಾಡೋದು ಬಿಟ್ಟು. ಅಂದರೆ ನಾನು ನೈನ್ತ್ ಕ್ಲಾಸ್ ಇದ್ದಾಗ ಒಂದ್ಸಲ ಡ್ಯಾನ್ಸ್ ಮಾಡಿದ್ದೆ, ನಂತರ ಮಾಡೇ ಇರಲಿಲ್ಲ. ಸೊ ಹಾಗಾಗಿ ಈ ಸಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಯಾವ ರೀತಿ ಆಗುತ್ತೆ ಅಂತ ಹೇಳಿ ನೋಡಿ. ನಾವು ಡ್ಯಾನ್ಸ್ ಮಾಡೋದನ್ನು ನೋಡಿ ಯಾರು ನಗಡ್ದಿದ್ರೆ ಸಾಕು. ನೋಡುವ, ಸ್ಯಾಟರ್ಡೆ ಕಲಿಬೇಕು ಅಂತ ಅಂದ್ಕೊಂಡಿದ್ವಿ, ಎಷ್ಟು ಕಲೀಲಿಕ್ಕಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ ಒನ್ ಡೇಯಲ್ಲಿ. ಹಾಗೆ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.